ನಾವು ಆನಂದ್ ಬೋಗಾರ್ ಅಂತ ಹೇಳಿ ಬೆಳಗಾವಿಯಿಂದ ಬಂದೇವಿ.
ಹಾಂ ಹಾಂ.
ನಮ್ಮ ಅಪ್ಪ ಅವ್ರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಇತ್ತು.
ಏನು? ಹ್ಞೂ. ಹಾಂ ಹಾಂ.
ಅವ್ರ ಪ್ರಾಸ್ಟೇಟ್ ಆಪ್ರೇಷನ್ ಮಾಡಿದ್ವಿ.
ಮೊದಲೆಲ್ಲ ಎಲ್ಲಿ ತೋರಿಸಿದ್ರಿ?
ಅದನ್ನು ಬೇರೆ ಬೇರೆ ಊರಾಗ ತೋರಿಸಿದ್ವಿ, ಬೆಂಗಳೂರಾಗ ತೋರಿಸ್ತೀವಿ.
ಹ್ಞೂ ಹ್ಞೂ. ಹ್ಞೂ.
ಈಗೂ ಅವ್ರದ್ದು ಅಲೋಪತಿಕ್ ಟ್ರೀಟ್ಮೆಂಟ್ ಚಾಲೂ ಐತಿ. ಆಪ್ರೇಷನ್ ಮಾಡಿ ತೆಗೆದ್ರು ಕೂಡ ಅಲೋಪತಿಕ್ದಾಗ ಇದಾಗ್ತೈತಿ, ಇಂಪ್ರೂವ್ಮೆಂಟ್ ಸ್ವಲ್ಪ ಸ್ಲೋ ಆಗ್ತಿತ್ತು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಜೊತೆಗೆ ಅದ್ರ ಜೊತೆಗೆ ಇಲ್ಲಿ ಆಯುರ್ವೇದಿಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ.
ಮಾಡಿದಾಗ ಇಂಪ್ರೂವ್ಮೆಂಟ್ ಚಲೋ ಇಂಪ್ರೂವ್ಮೆಂಟ್ ಬಂತು. ಆಮೇಲೆ ಅದರಿಂದ ಇದಾತಂತ ಹೇಳಿ ನಾವು ರೆಗ್ಯುಲರ್ ತೊಗೋತಿದ್ವಿ. ಈಗ ಲಾಸ್ಟ್ ಒಂದು ಇದು ಹೇಳಿದ್ರು ನಮಗೆ, ಇದೊಂದು ಸತಿ ತೊಗೊಳ್ಬೇಕಾಗ್ತೈತಂತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದಾಗಿದ್ರೆ ಅದು ಕಂಪ್ಲೀಟ್ ಆಗ್ತಿತ್ತು. ನಮ್ಮ ಪ್ರಾಸ್ಟೇಟ್ ಏನು ಇದಿರ್ತೈತಿ ರೀಡಿಂಗ್ಸು, ಯೂಶ್ವಲಿ ನಾರ್ಮಲ್ ಮನುಷ್ಯಾಗೆ ಲೆಸ್ ದೆನ್ ಫೋರ್ ಬೇಕು.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಅದು ಅವ್ರದ್ದು up to hundred and above ಇರ್ತಿತ್ತು.
ಓಕೆ.
ತೊಗೊಂಡಾಗ ಏಯ್ಟ್ ಮಟ್ಟ ಬಂದಿತ್ತು ಕಮ್ಮಿಯಾಗಿ.
ಹ್ಞೂ ಹ್ಞೂ.
ಇನ್ನೂ ಇದಾಗತ್ತಿತ್ತು.
ಹ್ಞೂ.
ಈಗ ಅದ ಮೆಡಿಸಿನ್ ಈಗ ಇಲ್ಲ ಅಂತ ನೋಡ್ಬೇಕು.
ಸರಿ.
ನಮಸ್ಕಾರ.
ಓಕೆ, ಹಾಂ.
ನಮ್ಮ ನಮ್ಮದು ಕರ್ನಾಟಕ ಚಿಕ್ಕೋಡಿ ತಾಲೂಕು ಅಂತ ಇಂಗಳಿ ಅಂತ ಗ್ರಾಮ ಇದೆ.
ನಿಮ್ದು ಯಾವ ಊರು ರೀ? ಓಕೆ. ಓಕೆ ಓಕೆ.
ಅದರಿಂದ ಬಂದಿದ್ದೀವಿ. ನಮ್ಮ ಹೆಂಡತಿ ತಂಗಿಗೆ ಸೋರಿಯಾಸಿಸ್ ಆಗಿತ್ತು.
ಹ್ಞೂ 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 ಹ್ಞೂ.
ಈಗ ಆರು ತಿಂಗಳಾಗಿದೆ.
ಹ್ಞೂ ಹ್ಞೂ.
ಅವರು ಔಷಧಿ ತಗೊಂಡ ಮೇಲೆ ಈಗ ಏಯ್ಟಿ ಪರ್ಸೆಂಟೇಜ್ ಕಮ್ಮಿ ಆಗಿದೆ.
ಮೊದಲೆಲ್ಲ ಎಲ್ಲೆಲ್ಲಿ ತೋರಿಸಿದ್ರಿ ರೀ?
ಮೊದಲೇ ಮಹಾರಾಷ್ಟ್ರದಲ್ಲಿ ಅಲ್ಲಿ ತೋರಿಸಿದ್ದೆ ನಾನು.
ಓಕೆ.
ಹೌದು, ಔಷಧಿ ಅದು ಚಾಲು ಇದು ಚಾಲು ಮಾಡಿದ ಮೇಲೆ ಕಮ್ಮಿ ಆಗಿದೆ.
ಹ್ಞೂ, ಅಲ್ಲಿ ಅಂದ್ರೆ ಎಷ್ಟು ತಿಂಗಳು ತೋರಿಸಿದ್ರಿ ಅಥವಾ ಎಷ್ಟು ಖರ್ಚಾಗಿತ್ತು?
ಅಲ್ಲಿ ಒಂದು ಒಂದು ಲಕ್ಷ ರೂಪಾಯಿ ಖರ್ಚಾಗಿದೆ ಅಲ್ಲಿ.
ಹಾಂ ಹಾಂ, ಗುಣ ಆಗಿರಲಿಲ್ಲ.
ಗುಣ ಆಗಿರಲಿಲ್ಲ. ಇಲ್ಲಿ ಔಷಧಿ ತಗೊಂಡ ಮೇಲೆ ಕಮ್ಮಿ ಆಗಿದೆ.
ಇಲ್ಲಿ ಎಷ್ಟು ತಿಂಗಳು ಮಾಡಿದ್ರಿ ಔಷಧಿಯನ್ನು?
ಇಲ್ಲಿ ಆರು ತಿಂಗಳು.
ಆರು ತಿಂಗಳಾದ್ಮೇಲೆ.
ಆರು ತಿಂಗಳ ಆಮೇಲೆ ಕಮ್ಮಿ ಆಗಿದೆ.
ಹಾಂ. ಓಕೆ ಓಕೆ, ಸಂಪೂರ್ಣನಾ ಅಥವಾ ಎಷ್ಟು ಪರ್ಸೆಂಟೇಜ್?
ಏಯ್ಟಿ ಪರ್ಸೆಂಟೇಜ್ ಆಗಿದೆ.
Okay okay okay.
ಕುಡಿಸಿಬಿಟ್ಟು ಬರೋದ್ರಿ.
ಈ ದವಾಖಾನಿಯವ್ರ ಮಾಡಿದಾರ್ರಿ ಇವ್ರು ಇವರೆಲ್ಲ.
ಒಬ್ರೇ ನಾಲ್ಕು ಮಂದಿ ಸುಳ್ಳು ಹೇಳ್ಬೋದಾ? ಸಾವಿರಾರು ಮಂದಿ ಸುಳ್ಳು ಹೇಳ್ತಾರೆ.
ಹೆಂಗ್ರಿ ಅಷ್ಟು ಮನುಷ್ಯ ಗುರ್ತ.
ಲಂಡನ್ಯಾಗ ಮಾತಾ ಲಂಡನ್ದವ್ರು ಮಾತಾಡಿದ್ರಿ ಈಗ
ಹ್ಞೂ ರೀ ಮತ್ತೆ.
ಇಂಗ್ಲೀಷ್ನ್ಯಾಗ.
I consulted with uh, Doctor Hanumant Malali through Gopeshwar Das, who was translating for me. And this consultation was done beginning of twenty twenty-three for a condition I have. I'm a consultant surgeon based in London, and the condition that I have uh, is at a very early stage and has no allopathic treatment. Doctor Malali was extremely confident and has dealt with this kind of um, problem before. I found him to be very professional, very understanding. He um, understood the problem, look at, looked at all the uh, results and analyzed it well and discussed with me through the interpretation of Gopeshwar Das. He then prescribed me uh, a, a variety of medication. Some were powders, some were drops, some were um, some Medicines to be taken at different times. The instructions to take them were very, um, clear and logical, and it made perfect sense how it was to be taken three times a day, um, in relation to food, et cetera. Uh, I took it for the whole year. Um, I took the maximum dose, and I, and that was probably a little bit over. Um, so his recommendation was to reduce it to half or even less, so the body can tolerate it better. So I took it till October twenty twenty-three. And, um, because the condition is so early, it's difficult to say that how significant the benefit was, but clearly there was a benefit. Um, and, uh, and again, the whole, um, episode was very professionally dealt with. Whenever I had, uh, any questions, he was very welcome. He was there to answer them. And, uh, it really was a very professional experience. So I would never definitely recommend him to anybody who wants his treatment done, uh, for his for their problems.
ಹೇಳ್ರಲ್ಲ.
Mahadevi Chandrappa Pujeri.
ಹಾಂ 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 ನಿಮ್ದು ಯಾವ ಊರು ರೀ?
ನಮಗೆ ಕ್ಯಾನ್ಸರು ಗೋಕಾಕ ರೀ, ಗೋಕಾಕ್ದಾಗ ಬೆಂಚಿನ ಮಡಿ.
ಗೋಕಾಕದಿಂದ ಬಂದಿರಿ. ಹಾಂ ಹಾಂ
ಹಾಂ, ಗೋಕಾಕ್ದಾಗ ಬೆಂಚಿನ ಮಡಿ ರೀ.
ಓಕೆ. ನೀವು ಮೊದಲೇಕೆಲ್ಲ ಎಲ್ಲೆಲ್ಲಿ ತೋರಿಸಿದ್ರಿ ರೀ?
ಏ ಅಲ್ಲಿ ಹುಬ್ಬಳ್ಳಿ ಕೆ ಕ್ಯಾನ್ಸರ್ ಆಸ್ಪತ್ರೆಗೆ ತೋರಿಸಿ ಆಪ್ರೇಷನ್ ಮಾಡಿಸ್ಕೊಂಡು ಬಂದಿದ್ದು ರೀ.
ಆಪರೇಷನ್ ಮಾಡಿಸಿದ್ರಿ?
ಮಾಡಿಸಿದ್ರೆ
ಕಿಮೋನು ಆಗ್ಯಾವ.
ಹಾಂ ಹಾಂ
ಕಿಮೋನು ಆಗ್ಯಾವು.
ಹಾಂ, ಖಾಸ್ಗಿ ತೋರಿಸಿದ್ದು ರೀ.
ಹಾಂ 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 ಹಾಂ
ಇದು ರೀ, ಒಮ್ಮೆ ದೀಡ್ ತಿಂಗ್ಳು ಇದ್ದವು ರೀ ಶಾಕಿಗೆ.
ಎಷ್ಟು ತಿಂಗಳು?
ಹಾಂ ಹಾಂ ಹಾಂ
ಮತ್ತು ಕಿಮೋನ ಇಪ್ಪತ್ತು ದಿವ್ಸಕ್ಕೆ ಹೋಗಿ ಒಂದು ಮಾಡಿಸ್ಕೊಂಬಂದು ರೀ.
ಹ್ಞೂ ಹ್ಞೂ
ಆಪರ್ಷನ್ ಆದಾಗ ಹದಿನೈದು ದಿವ್ಸ ಇದ್ದವು ರೀ.
ಹಾಂ ಹಾಂ ಇದು ಎಷ್ಟನೇ ಸ್ಟೇಜಿನ ಕ್ಯಾನ್ಸರ್ ರೀ?
ಎರಡೂವರೆ ತಿಂಗಳು ಆತ್ರಲ್ಲ. ಎರಡನೇ ಸ್ಟೇಜ್ ರೀ, ಎರಡನೇ ಸ್ಟೇಜ್.
ಎರಡನೇ ಸ್ಟೇಜಿಂದ. ಹಾಂ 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 ಆರಾಮ ಆಗೋಲ್ಲ ಅಂತ ಹೇಳಿದ್ರೇನು ರೀ ಅವ್ರು?
ಹಾಂ, ಏ ಆರಾಮ ಆಕೈತೆ ಅಂತ ಹೇಳಿ ಕೆಲಸ ಆಪ್ರೇಷನ್ ಮಾಡ್ಯಾರ ರೀ.
ಹಾಂ ಹಾಂ
ಆದ್ರೆ ಈಗ ನಮಗೆ ಅದು ಮತ್ತೆ ಇದು ಒಂದು ಸ್ವಲ್ಪ ಮತ್ತೆ ಹೊಳ್ಳಿ ಅದು ಇದು ಸಿಗಾತೈತೆ ಅನ್ನಂತ್ಲೆ
ಸಿಗ್ಯಾತೈತೆ ಅಂತೇಳಿ ಸ್ಕ್ಯಾನಿಂಗ್ ಮಾ
ಹಾಂ ಹಾಂ
ಈಗ ಇಲ್ಲಿ ನಾವು ಇಲ್ಲಿ ಔಷಧಕ್ಕನ ಕಾಮಟಿ ಔಷಧಕ್ಕೆ ಬಂದ್ವಿ.
ಔಷಧಕ್ಕೆ ನಮ್ಗಟ ಆರಾಮಾಗೈತಿ.
ಈಗ ಔಷಧಕ್ಕೆ ಆರಾಮಾಗೈತೆ ನಮಗೆ.
ಇಲ್ಲಿ ಎಷ್ಟು ತಿಂಗಳು ತೊಗೊಂಡಿದ್ದೀರಿ?
ಇದು ಎರಡು ಎರಡು ಸಲ ಇದು.
ಒಂದು ಮುಗೀತು ರೀ.
ಒಂದು ಮುಗೀತು ರೀ.
ಹ್ಞೂ
ಹಾಂ, ಎರಡನೇ ಸಲ
ಇದು ಎರಡನೇ ಸಲ ತೊಗೊಳಕ್ಕೆ ಬಂದಿದ್ರಿ.
ಹ್ಞೂ.
ತೊಗೋತ್ರಿ.
ಒಂದನೇ ಸಲ ತೊಗೊಂಡಿದ್ದಕ್ಕೆ ಹೆಂಗೆ ಅನ್ಸೈತೆ ರೀ ಈಗ?
ಹಂಗೆ ಆರಾಮ ಅನ್ಸೈತೆ ರೀ ನಮ್ಗೆ.
ಆರಾಮ ಅನ್ಸೈತಿ ಇವಾಗ?
ಕಂಟಿನ್ಯೂ ತೊಗೋಬೇಕಂತ ನಮ್ದು ರೀ.
ಹಾಂ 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 ಹಾಂ
ಆ ಕಡೆ ಆ ಕಡೆ ಹೋಗೋದಿಲ್ಲ ರೀ
ಈಗ ಬೇಕು ನಮಗೆ, ಆರಾಮಾಗೈತೆ ಅಂತೇಳಿ ಬೇಕಂತೇಳಿ ಬಂದವ್ರಿ ಅದಕ್ಕೆ.
ನಿಮ್ದು ಫೋನ್ ನಂಬರ್ ಒಂದು ಹೇಳಿರಿ, ಯಾರಾದರೂ ನಿಮ್ಗೆ ಈಗ ಆರಾಮ ಆರಿ ಆಗಿದ್ದನ್ನು ಕೇಳ್ಬೇಕಂದ್ರೆ ಕೇಳಿ.
ನಮ್ದು. ಹಾಂ ಹಾಂ, ಡಬಲ್ ನೈನ್ ಜೀರೋ ರೀ ಟೂ ಸೆವೆನ್ ನೈನ್ ಡಬಲ್ ಒನ್ ಫೈವ್ ಸೆವೆನ್.
ಹಾಂ ರೀ ನಿಮ್ಮ ಹಾಂ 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 ಸರಿ.
ಪ್ರಶಾಂತ್ ಅಂತ ರೀ.
ಹಾಂ ಹಾಂ
ನಮ್ಮ ಸುರಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್, ಗೋಡಿಹಟ್ಟಿ ಅಂತೇಳಿ ಗ್ರಾಮ ರೀ.
ಹ್ಞೂ ಏನು ಸಮಸ್ಯೆ ರೀ?
ಸರ್, ನಮ್ಮ ಪಪ್ಪರಿಗೆ ಕ್ಯಾನ್ಸರ್ ಐತೆ ಅಂತ ಹೇಳಿದ್ರು.
ಹಾಂ ಹಾಂ ಮೊದಲೆಲ್ಲ ಎಲ್ಲಿ ಹೋಗಿದ್ರಿ?
ಮೊದಲು ನಾವು ಹಾಸ್ಪಿಟ್ಲ್ ತೋರಿಸಿದ್ವಿ ರೀ.
ಹಾಂ ಹಾಂ
ಹಾಸ್ಪಿಟ್ಲಾಗ ಅಮೌಂಟ್ ಖರ್ಚಾಗ್ತವ, ಮೂರು ತಿಂಗಳಿಲ್ಲ ಒಂಬತ್ತು ತಿಂಗಳು ಬದುಕ್ತಾರೆ ಅಂತ ಹೇಳಿದ್ರು.
ಮೂರಿಲ್ಲ ಒಂಬತ್ತು
ಹಾಂ,
ಹ್ಞೂ ಹ್ಞೂ
ತಿಂಗಳ ಲಾಸ್ಟ್.
ಈಗ ಸರ್ ಗ್ಯಾರಂಟಿ ಕೊಟ್ಟಿದ್ದಿಲ್ಲ.
ಗ್ಯಾರಂಟಿ ಕೊಟ್ಟಿದ್ದಿಲ್ಲ.
ಹಾಂ ಹಾಂ
ಈಗ ನಾವಿಲ್ಲಿ ಸರ್ ಬಲ್ತು ಇಲ್ಲಿ ಬಂದು ಗಿಶಿಂದ ಔಷಧಿ ತೊಗೊಂಡ್ಲಿದ್ದ ಒಂದು ಒನ್ ಇಯರ್ ಆಯ್ತು ಈಗ.
ಸೆಕೆಂಡ್ ತರ್ಡ್ ಸ್ಟೇಜ್ ಅಂತ ಹೇಳಿದ್ರು, ಫಸ್ಟ್ ಸೆಕೆಂಡ್.
ಹಾಂ ಹಾಂ
ಒಂದು ವರ್ಷ ಕಂಪ್ಲೀಟ್ ಆಯ್ತು ಈಗ.
ಹಾಂ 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 ಹಾಂ
ಅವ್ರು ಒಂಬತ್ತು ತಿಂಗಳು ಅಂತ ಹೇಳಿದ್ರೆ, ಈಗ ಒಂದು ವರ್ಷ ನಮ್ಮ ಅಪ್ಪಾರು ಆರಾಮಾಗ್ಯದ ರೀ.
ಓಕೆ, ಇವಾಗ ನೀವು ಹೊಳ್ಳಿ ಚೆಕ್ ಮಾಡಿಸಿದ್ರಾ ಅಥವಾ ಎಷ್ಟನೇ ಸ್ಟೇಜ್ ಇದೆ ಅಥವಾ?
ಸ್ಟೇಜ್ ಅದು ಸ್ಟೇಜ್ ಚೆಕ್ ಮಾಡ್ಸಿಲ್ಲ ರೀ.
ಸ್ಟೇಜ್ ಲಾಸ್ಟ್ ಸ್ಟೇಜಿಗೆ ಬಂದಿದೆ ಅಂತ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ.
ಲಾಸ್ಟ್ ಸ್ಟೇಜಿಗೆ ಬಂದು ಅಂತ ಹೇಳ್ಬಿಟ್ಟಿದ್ರು.
ಫೈನಲ್ ಮೂರನೇ ಸ್ಟೇಜ್.
ನಾವು ಹಾಸ್ಪಿಟ್ಲ್ ಇರಲಿಲ್ಲ ಸರ್. ಆಯುರ್ವೇದಿಕ್ ಇದು ಗೊತ್ತಾಯ್ತಲ್ಲ ರೀ.
ಹಾಂ ಹಾಂ.
ನಮ್ಮ ಅಪ್ಪರಿಗೆ ಈಗ ಹೊಟ್ಟೆ ನೋವು ಅಂದ್ರೆ ನಾವು ಸರ್ ಹೇಳಿದ್ರು ಉಪ್ಪಿನ ಮಣ್ಣು ಹಚ್ಚ ಅಂತೇಳಿ.
ಹ್ಞೂ ಹ್ಞೂ
ಅದರಿಂದ ಅವ್ರು ಮತ್ತೆ ರಿಕವರ್ ಆದರು. ಈಗ ಏನಿದ್ರು ಸರ್ ಮುಖಾಂತರ ನಮ್ಮಲ್ಲಿ ಕೆಲವೊಂದಿಷ್ಟು ಜನ ಭಾಳ ಹುಷಾರಾಗಿದ್ದಾರೆ ಸರ್.
ಹ್ಞೂ
ಈಗ ಸಪೋಸ್ ಹೇಳ್ಬೇಕು, ಹುಣ್ಸಿಯಾಗಿಂದ ತೋರಿಸ್ಕೊಂಬಂದಾರೆ.
ಹ್ಞೂ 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 ಹ್ಞೂ.
ಅವರು ಅಜ್ಜಿ ರೀ, ಎಪ್ಪತ್ತ್ಮೂರು ವರ್ಷ ರೀ ಅವ್ರಿಗೆ ಅಜ್ಜಿಗೆ.
ಹಾಂ ಹಾಂ.
ಅವರೂ ಆರಾಮಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಅಲ್ಲಿ ನಮ್ಮಲ್ಲಿ ನಮ್ಮಲ್ಲೆಲ್ಲ ಲೋಕಲ್ದಾಗ ಇಲ್ಲೇಶಿಂದ ತೋರಿಸ್ಕೊಂಡು ಆರಾಮಾಗಿದ್ದಾರೆ.
ನಿಮ್ಮದು ಮೊಬೈಲ್ ನಂಬರ್ ಒಂದು ಹೇಳಿರಿ. ಯಾರಾದರೂ ಡೌಟ್ಸ್ ಇತ್ತಪ್ಪ ನೀವು ಮಾತಾಡಿದ್ರೆ ಮಾತಾಡಲಿ, ಕಾಂಟ್ಯಾಕ್ಟ್ ಮಾಡಲಿ. ನಿಮ್ಗೆ ನಂಬರ್ ಒಂದು ಹೇಳಿಬಿಡ್ರಿ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಸೆವೆನ್ ಜೀರೋ ನೈನ್ ಜೀರೋ ರೀ ಫೋರ್ ಸಿಕ್ಸ್ ರೀ ಏಯ್ಟ್ ಫೈವ್ ಒನ್ ನೈನ್ ರೀ.
ಓಕೆ.
ಕಣ್ಣಿಗೆ ಸ್ವಲ್ಪ ಬಲ್ಗ ಕಣ್ಣೊಳಗೆ ನೀರು ತುಂಬಿತ್ತು, ನರದೊಳಗೆ ನೀರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಲ್ಲಿ ಇಲ್ಲಿ ತೋರಿಸ್ದೆ, ನಿಮಗೆ ವಯಸ್ಸಾಗಿದೆ, ನರ ವೀಕ್ನೆಸ್ಸು, ಏನೂ ಮಾಡೋಕ್ಕೆ ಬರೋದಿಲ್ಲ ಅಂತಂದರು. ಅದಕ್ಕೆ ನಾ ಇಲ್ಲಿ ಒಂದು ಸಲ ಇವ್ರದ್ದು ನೋಡಿದ್ರೆ ಪರೀಕ್ಷೆ ಮಾಡೋಣ ಅಂತೇಳಿ ಬಂದೆ.
ಹ್ಞೂ ಹ್ಞೂ
ಒಂದು ಸಲ ತೊಗೊಂಡೆ, ಒಂದು ಒಂದು ಬಾಟ್ಲಿ ತೊಗೊಂಡು ಹೋಗೀನಿ. ನನಗೇನೋ ಸ್ವಲ್ಪ ಉತ್ತಮ ಅನ್ನಿಸ್ತಾ ಅದಕ್ಕೆ ಮತ್ತೆ ತೊಗೊಳ್ಳೋಣ ಅಂತ ಬಂದೆ, ನನ್ನ ದುರದೃಷ್ಟ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ.
ಇದ್ರೆ ನಿಮ್ಮನ್ನ ಮಾತಾಡ ಬಿಡ್ತಿದ್ದಿಲ್ಲ ಅವರು. ಆ ಅಷ್ಟ ಇದ ಅದಾರಿ.
ನಾವು ಬದುಕಿರೋದ ನಿಮ್ಮ ಮ್ಯಾಲೆ ಬದುಕದಂಗೆ ಬದುಕಿವ್ ನೋಡ್ರಿ.
ಹ್ಮ್.
ಸ್ವಚ್ಛ ಹೇಳ್ತೀನಿ. ನನ್ನ ಅಡ್ರೆಸ್ ಬರ್ಕೋರಿ, ಫೋನ್ ನಂಬರ್ ಇಟ್ಕೋರಿ.
ಆ ತಾಯಿ ಬೇಕಾದಂಗ ಮಾತಾಡ್ಲಿ, ಅವ್ರು ಮಾತಾಡ್ಬಿಡ್ತಿದ್ದಿಲ್ರಿ.
ಒಂದು ನನಗೆ ಬಾ ಅಂದ್ರು ಬಂದು ಹೋಗ್ತೀನಿ ರೀ ಸರ್ ನಾ.
ಅವ್ರು ಬಂದ್ರ ಅಂದ್ರೆ ಕರೆ.
ಹಾಂ, ನೀವು ನನಗೊಂದು ಫೋನ್ ಮಾಡಿದ್ರೆ ಸಾಕು, ಅವ್ರು ಇದ್ದಲ್ಲಿ ಹೋಗಿ ಭೇಟಿ ಆಗಿ ಬಾ ಅಂದ್ರು ಬರ್ತೀನಿ.
ಹ್ಮ್
ಬೇಕಾದ್ರೆ ಅವರೇ ನಮ್ಮ ಸಿಗ್ಗಾಂವ್ದಾಗ ಇರ್ತೀನಿ ನಾನು, ಹುಟ್ಟಿಗೆ ಸರ್ ಅಂತೇಳಿ ನನ್ನ ಹೆಸರು.
ಹ್ಮ್.
ಬೇಕಾದ್ರೆ ಆರಾಮ್ ಅವ್ರು ಬಂದ್ರು ಹೇಳಬಲ್ಲೆ ನಾನು.
ಅಲ್ರಿ, ಸಾವಿರಾರು ಜನ ಇದಾರೆ ನಿಮ್ ತರದವ್ರು, ಅವ್ರಿಗೆ ಅದೇ ಅದೆಲ್ಲ ಬೇಕಾಗಿಲ್ಲ ಈಗ ಅವ್ರಿಗೆ.
ಹೌದ್ರಿ. ಇಲ್ಲ ಮ ಕಡಮುಡಿ ಮಾತಾಡೋರು ಬೇಕ್ರಿ.
ಮಾತಾಡೋರ್ ಬೇಕಲ್ರಿ ಸರ್.
ಇನ್ನ ಒಂದು ಲಕ್ಷ ರೂಪಾಯಿ ಕೊಡ್ತಾ ಯಾವ ದವಾಖಾನೆಗೆ ಆರಾಮ್ ಮಾಡಿಸ್ತಾರೆ ನಡಿ ಅಂತೇನಿ ರೀ.
ಹ್ಮ್
ಈಗ ಅವ್ರು ಆರ ಅವ್ರು ಹೇಳ್ತಾರಲ್ಲ, ಹೇಳೋದಾಗ ಪಾಪ ಇಂಥದ್ದೆಲ್ಲ ನಿಮ್ಮಂಥ ಪುಣ್ಯಾತ್ಮರು ಎಷ್ಟೋ ಮಂದಿನ ಬದುಕಿಸಿರಿ. ನಾವು ಸ್ವತಃ ಈಗ ಮೂರ್ನಾಲ್ಕು ಮಂದಿ ಕಳಿಸಿದ್ವು, ಓಸು ಆರಾಮಾಗ್ಯಾವ.
ಹ್ಮ್
ನಂದಂತೂ ಸ್ವತಃ ನಾನೇ ಉದಾಹರಣೆ ಇದ್ದೀನಿ. ಯಾರು ನಿಲ್ಲಿಸ್ತಾರಂದ್ರಿ? ಡಾಕ್ಟ್ರುಗಳೇ ನಿಲ್ಸವ್ರು, ಬೇರೆದವ್ರು ಯಾರೂ ಇಲ್ರಿ. ಯಾಕೆ ಹಳ್ಳಿ ಜನ ಅಲ್ಲಿ ಉಳಿದವ್ರು ಅಲ್ಲಿ ಯಾರು ನಮಗೆ ಬೇಡ, ನಮ್ಮ ಮಾರಕ್ಕೆ ನಾವು ಸುಮ್ಮನೆ. ಇದು ಎಲ್ಲ ಈ ಕಡೆ ಪೇಷಂಟ್ ಬರ್ಲಕತ್ತಾನ ದವಾಖಾನೆಗಳು ಬಂದಾಗ ಕಿತ್ತೂರು ಮಠ ಅಂತ ಒಬ್ಬ ಸಿಗ್ಗಾಂವದಾಗ ಒಬ್ಬ ಡಾಕ್ಟರ್ ಇದ್ದಾರೆ. ಪಾಪ ಅವನು ಭಾಳ ಶಾಣೆ ಇದ್ದಾರೆ.
ಹಾ.
ಎಲ್ಲಿಂದ ಬಂದಿದ್ದ ಮತ್ತು ಶುಗರ್ ಮತ್ತು ಕ್ಯಾನ್ಸರ್ಗೆ ಅದು ಬರೀ ಇಂಜೆಕ್ಷನ್ ಮೇಲೆ ಮೇಲೆ ಆರಾಮ ಮಾಡ್ಯಾನ್ರಿ.
ಹ್ಮ್.
ಅವ ಮಾಡ್ತಿದ್ದ. ಮುಂದೆ ಒಂದು ವರ್ಷ ಒಪ್ಪತ್ನಾಗ ಓಸು ಮಂದಿ ಡಾಕ್ಟ್ರ್ ಕೂಡಿ ಅವ್ನ ಸರ್ಟಿಫಿಕೇಟ್ ಇಲ್ಲ, ಅದು ಇದು ಇಲ್ಲ ಅಂತಂದು ಏನೋ ಮಾಡಿ ಅವ್ನ ಜೈಲ್ದಾಗ ಹಾಕಿ ಅಂದೆ. ಯಾವ ರೀ ಅವ್ರು ಏನು ಇದು ಮಾಡ್ತಾರೆ, ಯಾರಿಗೆ ತೊಂದರೆ ಇದೆ, ಯಾವ ಡಾಕ್ಟ್ರ್ ಸೊಳ್ಳೆ ಮಗ ಹೇಳ್ತಾನೆ ತೊಗೊಂಡು ಬರ್ರಿ ಇಲ್ಲಿ ಅಂದವು. ಸರ್ಟಿಫಿಕೇಟ್ ಇರಲಿ ಬಿಡಲಿ, ಪೇಷಂಟ್ ಆರಾಮ್ ಮಾಡೋರು ಬೇಕಲ್ರಿ ಸರ್. ಈಗ ನಾನೇ ನಾವು ಬೇಕಾದ್ರೆ ರೊಕ್ಕ ಕೊಡ್ತೇವೆ, ಬೇಕಾರೆ ಆರಾಮ್ ಮಾಡನ್ರಿ, ಯಾವ ದವಾಖಾನೆ ಹೇಳ್ತಾರೆ ಹೇಳಿ ಬಂದವ್ರು, ನಾನೇ ಹೋಗ್ತೇನೆ ಬೇಕಾರೆ. ನಮ್ಮ ಹುಡುಗಗ್ರಿ ಉಸಿರುಗಟ್ಟದಂಗೆ ಸಾಫ್ಟ್ವೇರ್ ಇಂಜಿನಿಯರ್, ತಿಂಗಳ ಲಕ್ಷಗಟ್ಟಲೆ ಪೇಮೆಂಟ್ ರೀ ಅವ್ರಿಗೆ. ವಿಕ್ರಮ್ ಆಸ್ಪತ್ರೆ ರೀ, ಪುನೀತ್ ರಾಜ್ಕುಮಾರ್ ಏನೋ ತೋರಿಸಿದ್ದಂತಲ್ರಿ, ಫಾರಿನರ್ಸ್ ಬಂದು ಅಲ್ಲಿ ತೋರಿಸ್ತಾರತ್ತ. ಉಸಿರುಗಟ್ತದ, ಭಾಳ ತ್ರಾಸ ಆಗೈತೆ, ನಾವು ಉಳಿತೀನಿ ಎಲ್ಲ ನಾನು. ಮತ್ತು ನಾವು ಅವ್ರು ಅವ್ರಿಗೆ ಫೋನ್ ಮಾಡೋಣ ಹೋದ್ವಿ, ದವಾಖಾನೆಗೆ ಹೋಗಿ ತೋರಿಸು ಹೋದಿವಿ ರೀ. ಮುಂಜಾನೆ ಇಂಥ ದವಾಖಾನೆ ಹೋಗನ್ರಿ ಅಂದ, ನಡಿಯಪ್ಪ ಅಂದೀವಿ. ಅದು ಯಾವಾಗಾರು ಬಂದು ಅಟಕ್ ಆತಿತ್ತು ಮತ್ತು ರಿಲ್ಯಾಕ್ಸ್ ಆತಿತ್ತು. ಮುಂಜಾನೆ ಚಂತಾನ ಅನ್ನೋದ್ರಾಗ ನಲ್ವತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ದೆ. ಭಾಳ ದಿವಸ ಆಗಿಲ್ಲ ರೀ, ಒಂದು ಎರಡು ತಿಂಗಳು ಅಷ್ಟೇ ರೀ. ಅವ ಕೇಳ್ತಾನೆ, ಒಂದು ಗುಳಿಗೆರ ಕೊಡ್ರಿ, ಒಂದು ಇಂಜೆಕ್ಷನ್ ಕೊಡ್ರಿ, ಏನಾರ ಔಷಧ ಕೊಡ್ರಿ ಅಂತ. ಡಾಕ್ಟ್ರ್ ಬರ್ತಾನೆ, ಫೇಮಸ್ ಡಾಕ್ಟ್ರ್ ಅಂತಾರೆ, ಹಾರ್ಟ್ ಚೆಕ್ ಮಾಡ್ಬೇಕಂತಾರೆ, ಕಿಡ್ನಿ ಚೆಕ್ ಮಾಡ್ಬೇಕಂತಾರೆ, ಲಿವರ್ ಚೆಕ್ ಮಾಡಿ, ಹಿಂಗೆ ನಲ್ವತ್ತು ಸಾವಿರ ರೂಪಾಯಿ ಸಾಧಾರಣ ಹತ್ತು ಗಂಟೆ ಮೂರು ಮೂರು ನಾಲ್ಕು ಗಂಟೆ ಅನ್ನೋದ್ರಾಗ ಚೆಕಿಂಗ್ ಮುಗಿಸಿದ್ರಿ, ನಲ್ವತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದರು.
ಲಿವರ್ ಒಂದ ದಿವ್ಸ.
ಇನ್ನೂ ಒಂದು ಲಕ್ಷ ಕೊಡ್ತಾವನಿಗೆ ಆರಾಮ ಮಾಡ್ರಿ ಅಂದೆ ನಾನು. ಅವ್ರ ಕಡೆ ಮೆಡಿಸಿನ್ ಇಲ್ಲ. ಏನು ಹೇಳ್ತಾರೆ? ಯಾವ ದವಾಖಾನೆ ದೊಡ್ಡ ದೊಡ್ಡ ಫೇಮಸ್ ಡಾಕ್ಟರ್ ತೋರಿಸಿದ್ರು ಯಾರೂ ಆರಾಮ ಮಾಡಲಿಲ್ಲ. ನಿಮ್ಮಲ್ಲಿ ಔಷಧಕ್ಕೆ ಈಗ ಆರಾಮ ಆರಾಮ್ ನಿಚ್ಚೊಳಗೆ ಅಡ್ಡಾಡ್ತೀನಿ ರೀ.
ಇನ್ನೂ ಐತ್ರಿ ಅದು.
ಈಗ ಈಗ ಹಸಕ್ನೆ ಹೇಳ್ತೀನಿ, ಬೇಕಾದಂಗೆ ನಿಲ್ತೀನಿ. ಏನು ತೊಂದರೆ ಅದ ರೀ? ಯಾ ನನ್ನ ಮಗ ಹೇಳ್ತಾನೆ, ನಾ ಬ- ಎಲ್ಲಿ ದಿಲ್ಲಿಗಾದ್ರೂ ಹೋಗಿ ಹೇಳಬಲ್ಲೆ ನಾ. ನೀವು ಅಡ್ರೆಸ್ ಕೊಟ್ಟರು
ಅವತ್ತು ನಾ ನಮ್ಮ ಸರ್ ಇದ್ದಿದ್ದಿದ್ರ ಆ ತಾಯಿ ಮಾತಾಡಬಿಡ್ತಿದ್ಲಲ್ಲ.
ನಾ ಇದ್ರೆ ನಾವು ದೇವ್ರ ಸತ್ಯ ನನ್ನ ತಾಯಿ ಅಣಿ ಮಾಡಿ ಹೇಳ್ತಾನೆ, ನಾವು ಇವತ್ತು ಬದುಕಿದ್ದೇವೆ ಒಂದು ನಿಮ್ಮಿಂದ ಅಂತ ತಿಳ್ಕೊಳ್ಳಿ, ನಿಮ್ಮ ಆಶೀರ್ವಾದ.
ಹಾ.